ಧನ್ಯವಾದ. ಈಗ ನಿಮ್ಮೊಂದಿಗೆ ಅಧ್ಯಕ್ಷ ಭಾಷಣಕ್ಕಿಂತ ಮುಂಚಿತವಾಗಿ ಮಾನ್ಯ Anees Kausary ಅವರು ಮಾತನಾಡ್ತಾರೆ. ಆ ಬಳಿಕ ನಿರ್ಣಯ ಮತ್ತು ಅಧ್ಯಕ್ಷ ಭಾಷಣದೊಂದಿಗೆ ಕಾರ್ಯಕ್ರಮ ಮುಗಿಯುತ್ತದೆ. ಕೆಲವೇ ನಿಮಿಷಗಳಲ್ಲಿ ಸಮಾರೋಪಗೊಳ್ಳಲಿದೆ. ಈಗ Anees Kausary ಅವರು ಮಾತನಾಡ್ತಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫ್ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ಅಲ್ಹಮ್ದುಲಿಲ್ಲಾಹ್, ಉಲಮಾಗಳು ಅದೇ ರೀತಿಯಲ್ಲಿ ಉಮರಾಗಳೆಲ್ಲರೂ ಕೂಡ ಸೇರಿದಂತಹ ಒಂದು ಅಭೂತಪೂರ್ವ ಕಾರ್ಯಕ್ರಮ. ಈ ವಕ್ಫ್ ಆಕ್ಟಿಗೆ ಮೊದಲೇ ಹೇಳಿದಂತೆ ಉಮ್ಮೀದ್ ಎನ್ನುವಂತಹ ಹೆಸರನ್ನಿಟ್ಟಿದೆ. ನಿರೀಕ್ಷೆಯ ಹೆಸರನ್ನಿಟ್ಟುಕೊಂಡು ಮುಸ್ಲಿಂ ಸಮುದಾಯವನ್ನು ನಿರೀಕ್ಷೆ ಇಲ್ಲದಾಗಿಸುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ನಡೆಸುವಾಗ ಈ ಸುಡು ಬಿಸಿಲಿನಲ್ಲಿಯೂ ಕೂಡ ಉಪವಾಸ ಹಿಡಿದುಕೊಂಡು ಬಾಯಾರಿ ಹಸಿದು ನಿಂತಿರುವಂತಹ ಈ ಕಾರ್ಯಕ್ರಮ ಕಂಡ್ರೆ ನಮ್ಮ ನಿರೀಕ್ಷೆ ಹೋಗುವುದಲ್ಲ, ನಿಮ್ಮ ನಿರೀಕ್ಷೆ ಮಾತ್ರವಲ್ಲ, ನಿಮ್ಮ ನಿದ್ದೆಯೂ ಕೂಡ ಕೆಡ್ಲಿಕ್ಕಿದೆ ಎನ್ನುವಂತಹ ಎಚ್ಚರಿಕೆಯನ್ನಾಗಿದೆ ಈ ಮೂಲಕ ತಿಳಿಸಲಿಕ್ಕಿರುವಂಥದ್ದು. ಈ ದೇಶದ ಹೋರಾಟದಲ್ಲಿ ಮೌಲಾನಗಳ ಪಾತ್ರ ದೊಡ್ಡದು. ಅದು ಸಾವಿರದ ಏಳ್ನೂರ ಐವತ್ತರಿಂದ ಆರಂಭವಾದಂತಹ ಹೋರಾಟ. ಈ ಕೇಂದ್ರ ಮೈದಾನ ಕೂಡ ಗಾಂಧೀಜಿಯ ಜೊತೆಗೆ ಮೌಲಾನಾ ಶೌಕತ್ ಅಲಿ ಅವರ ಹಂಚಿಕೊಂಡಂತಹ ಈ ಇತಿಹಾಸ ಇಲ್ಲಿದೆ. ಆದ್ರಿಂದಲೇ ಈ ಮೌಲಾನಗಳಿಗೆ ಹೋರಾಟವನ್ನು ತಿಳಿಸಿಕೊಡಬೇಕಾ ಅವಶ್ಯಕತೆ ಇಲ್ಲ. ಆ ಪರಂಪರೆಯನ್ನು ಹಿಡಿದುಕೊಂಡೇ ಅಲ್ಲಾಹನ ಸೊತ್ತನ್ನು ಸಂರಕ್ಷಿಸುವ ಕೆಲಸದಲ್ಲಿ ನಾವಿಳಿದಿದ್ದೇವೆ. ಕಾನೂನಾತ್ಮಕವಾಗಿ ಶಾಂತಿಯುತವಾಗಿ ಈ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕಿದ್ದೇವೆ. ಒಂದು ಧಾರ್ಮಿಕವಾದ ಆರಾಧನೆ, ಆ ಆರಾಧನೆಗಿರುವಂತಹ ಒಂದು ಅವಕಾಶ, ಆ ಆರಾಧನೆಯ ಧಾರ್ಮಿಕ ಸ್ವರೂಪದಿಂದ ಇದನ್ನು ಸಂಪೂರ್ಣವಾಗಿ ತೆಗೆದು ಒಂದು ಸಾಮಾನ್ಯೀಕರಣದ ಒಂದು ವ್ಯವಸ್ಥೆಗೆ ತಳ್ಳಿ ಕ್ರಮೇಣವಾಗಿ ವಕ್ಫನ್ನೇ ಇಲ್ಲದಾಗಿಸುವಂತಹ ಪ್ರಯತ್ನವನ್ನಾಗಿದೆ ಈ ಮೂಲಕ ಕೇಂದ್ರ ಸರ್ಕಾರ ನಡೆಸ್ತಾ ಇರುವಂತದ್ದು. ಅದನ್ನು ನಾವು ಮನಗಂಡಿದ್ದೇವೆ. ಅದರ ವಿರುದ್ಧ ತೀವ್ರ ಸ್ವರವಾದಂತಹ ಕಾನೂನಾತ್ಮಕವಾದ ಸಂವಿಧಾನಬದ್ಧವಾದ ಹೋರಾಟವನ್ನು ಮುಂದುವರಿಸಲಿಕ್ಕಿದ್ದೇವೆ ಎನ್ನುವ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಶಾಂತಿಯಿಂದ ಸಹಬಾಳ್ವೆಯಿಂದ ಬದುಕೋಣ. ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.